ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ಜಿಲ್ಲಾಡಳಿತ ಭವನದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮಾವು ಹಲಸು ಮೇಳ ಆಯೋಜನೆಗೆ ಸಂಬಂಧಿಸಿದಂತೆ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ದೇವನಹಳ್ಳಿ, ಜೂನ್ ಹದಿಮೂರರಿಂದ ಹದಿನೈದರವರೆಗೆ ಜಿಲ್ಲಾ ಮಟ್ಟದ ಮಾವು ಮತ್ತು ಹಲಸು ಮಾರಾಟ ಮೇಳ. ಸಿಇಒ ಡಾಕ್ಟರ್ ಕೆಎನ್ ಅನುರಾಧ. ರಿಯಾಯಿತಿ ದರದಲ್ಲಿ ಹಣ್ಣುಗಳ ಮಾರಾಟ. ಜಿಲ್ಲಾ ಮಟ್ಟದ ಮಾವು, ಹಲಸು ಮತ್ತು ಇತರೆ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಜೂನ್ ಹದಿಮೂರರಿಂದ ಹದಿನೈದರವರೆಗೆ ದೇವನಹಳ್ಳಿ ತಾಲೂಕಿನ ಹೋಟೆಲ್ ನಂದಿ ಉಪಚಾರ ಮುಂಭಾಗ, ನಂದಿ ಬೆಟ್ಟಕ್ಕೆ ಹೋಗುವ ರಸ್ತೆ, ರಾಣಿ ಕ್ರಾಸ್ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ ಅವರು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮಾವು ಹಲಸು ಮೇಳ ಆಯೋಜನೆಗೆ ಸಂಬಂಧಿಸಿದಂತೆ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಜಿಲ್ಲೆಯ ಮಾವು, ಹಲಸು ಹಾಗೂ ಇತರೆ ಹಣ್ಣುಗಳನ್ನು ಬೆಳೆಯುತ್ತಿರುವ ರೈತರಿಗೆ ಉತ್ತಮ ಬೆಲೆ ಕಲ್ಪಿಸಿಕೊಡುವ ದೃಷ್ಟಿಯಿಂದ ಹಾಗೂ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ನೈಸರ್ಗಿಕವಾಗಿ ಮಾಗಿದ ಹಣ್ಣುಗಳು ಸಿಗುವಂತೆ ಮಾಡಲು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆ ಸಹಯೋಗದೊಂದಿಗೆ ಮಾವು, ಹಲಸು ಮತ್ತು ಇತರೆ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳ ಎರಡ್ ಸಾವಿರದ ಇಪ್ಪತ್ತೈದನ್ನ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯಲ್ಲಿ ಮಾವು ಬೆಳೆಯನ್ನ ನಾಲ್ಕು ಸಾವಿರದ ಒಂಬೈನೂರ ಅರವತ್ತಾರು ಪಾಯಿಂಟ್ ಏಳು ಒಂಬತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯಲಾಗ್ತಾ ಇದ್ದು, ಪ್ರಮುಖವಾಗಿ ಬಾದಾಮಿ, ರಸಪುರಿ, ತೋತಾಪುರಿ, ಮಲ್ಲಿಕಾ, ಸೇಂದೂರ ಮುಂತಾದ ತಳಿಗಳನ್ನ ಬೆಳೆಯಲಾಗ್ತಾ ಇದ್ದು, ವಾರ್ಷಿಕ ಉತ್ಪಾದನೆ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೆರಡು ಸಾವಿರ ಮೆಟ್ರಿಕ್ ಟನ್ಗಳೆಂದು ಅಂದಾಜಿಸಲಾಗಿರುತ್ತದೆ. ಹಲಸು ಬೆಳೆಯನ್ನ ಮೂವತ್ತೊಂಬತ್ತು ಪಾಯಿಂಟ್ ಎರಡು ಒಂಬತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯುತ್ತಿದೆ. ವಾರ್ಷಿಕ ಉತ್ಪಾದನೆ ಒಂದು ಸಾವಿರದ ಐನೂರರಿಂದ ಎರಡು ಸಾವಿರ ಮೆಟ್ರಿಕ್ ಟನ್ ಎಂದು ಅಂದಾಜಿಸಲಾಗಿದೆ. ರಾಜ್ಯದ ಮಾರುಕಟ್ಟೆಗಳಲ್ಲಿ ಬೆಲೆ ಕುಸಿದಿರುವುದು ಮಾವು ಮತ್ತು ಹಲಸು ಬೆಳೆಗಾರರು ಆರ್ಥಿಕ ಸಂಕಷ್ಟ ಎದುರಿಸುವಂತಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲಾ ತೋಟಗಾರಿಕೆ ಇಲಾಖೆ ಹಣ್ಣುಗಳ ಮೇಳ ಆಯೋಜಿಸುವ ಮೂಲಕ ಬೆಳೆಗಾರರಿಗೆ ಬೆಂಬಲ ನೀಡಿದೆ. ಸರ್ಕಾರ ನಿಗದಿ ಮಾಡಿರುವ ಬೆಲೆಯಲ್ಲಿ ಹಣ್ಣುಗಳನ್ನು ಖರೀದಿ ಮಾಡಬಹುದಾಗಿದೆ. ಬೇರೆ ಜಿಲ್ಲೆಯ ಮಾರಾಟಗಾರರು ಭಾಗವಹಿಸಬಹುದಾಗಿದ್ದು, ಮಾರಾಟಗಾರರಿಗೆ ಮಳಿಗೆಯನ್ನ ನೀಡಲಾಗುವುದು. ಈ ಮೇಳದಲ್ಲಿ ಹತ್ತು ವಿವಿಧ ತಳಿಯ ಮಾವು, ಹಲಸು ಹಾಗೂ ಇತರೆ ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟ ವ್ಯವಸ್ಥೆ ಮಾಡಲಾಗಿದ್ದು, ರೈತರಿಂದ ನೇರವಾಗಿ ಗ್ರಾಹಕರು ಖರೀದಿ ಮಾಡಬಹುದಾಗಿದೆ. ಸಾರ್ವಜನಿಕರು ಕೂಡ ಗುಣಮಟ್ಟದ ಹಾಗೂ ತಾಜಾ ಹಣ್ಣುಗಳನ್ನ ಒಂದೇ ವೇದಿಕೆಯಲ್ಲಿ ಖರೀದಿ ಮಾಡಲು ಉತ್ತಮ ಅವಕಾಶ ಇದಾಗಿದ್ದು, ಮೇಳದ ಸದುಪಯೋಗ ಪಡೆದುಕೊಳ್ಳಲು ಸಿಇಒ ಕೋರಿದ್ರು. ಸಸ್ಯ ಸಂತೆ ಮೇಳದಲ್ಲಿ ಸಸ್ಯ ಸಂತೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಜಿಲ್ಲೆಯ ಎಲ್ಲಾ ತೋಟಗಾರಿಕಾ ಕ್ಷೇತ್ರ ಮತ್ತು ನರ್ಸರಿಗಳಿಂದ ವಿವಿಧ ಜಾತಿಯ ಹಣ್ಣಿನ ಕಸಿ ಸಸಿ ಗಿಡಗಳನ್ನ, ಅಲಂಕಾರಿಕ ಗಿಡಗಳನ್ನ ಪ್ರದರ್ಶನಕ್ಕೆ ಹಾಗೂ ಇಲಾಖೆ ನಿಗದಿಪಡಿಸಿದ ದರದಲ್ಲಿ ಮಾರಾಟ ಮಾಡುವ ವ್ಯವಸ್ಥೆಯನ್ನು ಸಹ ಕಲ್ಪಿಸಲಾಗುವುದು. ಸಸ್ಯ ಸಂತೆಯಲ್ಲಿ ಮಾವು, ಸೀಬೆ, ತೆಂಗು, ನೇರಳೆ, ಕರಿಬೇವು ಇತ್ಯಾದಿ ಸಸಿಗಳು ಹಾಗೂ ಅಲಂಕಾರಿಕ ಗಿಡಗಳನ್ನ ಮಾರಾಟ ಮಾಡಲು ಉದ್ದೇಶಿಸಲಾಗಿದೆ. ಮಾವು ಹಲಸು ಮಾರಾಟ ಮೇಳದ ಉದ್ಘಾಟನೆಯನ್ನ ಜೂನ್ ಹದಿಮೂರರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಾನ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ನೆರವೇರಿಸಲಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕಾ ಇಲಾಖೆ ಸಚಿವರಾದ ಎಸ್ಎಸ್ ಮಲ್ಲಿಕಾರ್ಜುನ್ ಉಪಸ್ಥಿತರಿರುತ್ತಾರೆ. ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ಅಭಿವೃದ್ಧಿ ನಿಗಮ ನಿಯಮಿತ ಅಧ್ಯಕ್ಷರು ಹಾಗೂ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶರತ್ ಕುಮಾರ್ ಬಚ್ಚೇಗೌಡರವರು ಸಸ್ಯ ಸಂತೆ ಮೇಳವನ್ನ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಂಸದರು, ಮಾನ್ಯ ಶಾಸಕರು, ವಿಧಾನಸಭಾ ಶಾಸಕರು, ವಿಧಾನ ಪರಿಷತ್ ಹಾಗೂ ಸ್ಥಳೀಯ ಸಂಸ್ಥೆಯ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು, ಇತರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ರೈತ ಬಾಂಧವರು ಭಾಗವಹಿಸಲಿದ್ದಾರೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಆ, ಇದು ಜಿಲ್ಲಾ ಪಂಚಾಯತ್ ಹಾಗೂ ಆ, ಜಿಲ್ಲಾಡಳಿತ ವತಿಯಿಂದ ಮಾವು, ಹಲಸು ಹಾಗೂ ಇತರೆ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳದ ಆ, ಪತ್ರಿಕಾಗೋಷ್ಠಿಯನ್ನು ಇವತ್ತು ಏರ್ಪಡಿಸಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯನ್ನ ಆ, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಡಾಕ್ಟರ್ ಅನುರಾಧ ಮೇಡಮ್ನವರು ನಡೆಸ್ಕೊಡ್ಬೇಕು ಅಂತ ಆ, ತಮ್ಮೆಲ್ಲರ ಪರವಾಗಿ ಕೋರ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಸಹ ಈ ಒಂದು ಆ, ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನ ಕೋರುತ್ತಾ ಆ, ಮಾನ್ಯ ಸಿ ಒ ಮೇಡಮ್ರವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ಬೇಕಂತ.
ನಾಳೆ ತರ್ಟೀನ್ತ್ ಇಂದ ಫಿಫ್ಟೀನ್ತ್ ವರೆಗೂ ನಾವು ಒಂದು ಮಾವು ಮತ್ತು ಹಲಸು ಮೇಳ ಅಂತ ಮಾಡ್ತಾ ಇದೀವಿ ನಮ್ಮ ಜಿಲ್ಲೆಯಲ್ಲಿ. ಸೊ ಪ್ರತಿ ಜಿಲ್ಲೆಯಲ್ಲೂ ಎಲ್ಲಿ ಇದು ಪ್ರಿವ್ಯಾಲೆಂಟ್ ಆಗಿ ಬೆಳೀತಾರೆ ಮ್ಯಾಕ್ಸಿಮಮ್, ಅಲ್ಲಿ ಪ್ರತಿ ಜಿಲ್ಲೆಯಲ್ಲೂ ನಾವು ಒಂದು ಮೇಳ ಮಾಡ್ತೀವಿ ಇದು ಪ್ರತಿ ವರ್ಷ. ಸೊ ನಮ್ಮಲ್ಲಿ around five thousand hectares, four nine double six, four thousand nine hundred hectares ಅಲ್ಲಿ ನಮ್ಮ ರೈತರು ಮಾವು ಮತ್ತು ಹಲಸನ್ನ ಬೆಳೀತಾ ಇದ್ದಾರೆ. Around two thousand five hundred to three thousand farmers ಬೆಳೀತಾರೆ. ಸೊ ಇವರಿಗೆ ಒಂದು ಮಾರ್ಕೆಟ್ ಕಲ್ಪಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಮೇಳನ ಮಾಡ್ತಾ ಇದೀವಿ. ಸೊ ನಿಮ್ಮಲ್ಲೆಲ್ಲ ಒಂದು ರಿಕ್ವೆಸ್ಟ್ ಅಂದ್ರೆ, ಅಟ್ಲೀಸ್ಟ್ ಒಂದು ಸ್ವಲ್ಪ ಹೆಚ್ಚಿನ ಇದನ್ನ ಕೊಡಿ. ಅರೌಂಡ್ ಎಷ್ಟು ತರದಿದೆ?
ಒಂದು ಹತ್ತರಿಂದ ಹನ್ನೆರಡು variety ಸಿಗ್ತದೆ.
Eighteen hmm ten to twelve varieties of ಇದು ಮಾವಿನ ಹಣ್ಣು ಇರುತ್ತೆ. ಸೊ ಅಲ್ಲಿ ವೀಕೆಂಡ್ ಇರೋದ್ರಿಂದ, ಎಕ್ಸ್ಟೆಂಡೆಡ್ ವೀಕೆಂಡ್ ಇರೋದ್ರಿಂದ ತುಂಬಾ ಜನ ಬರ್ತಾರೆ ಈ ರೋಡಲ್ಲಿ ನಂದಿ ಹಿಲ್ಸ್ ಹೋಗೋರು. ಬಟ್ ಈಗ ಬ್ಯಾನ್ ಆಗಿದ್ರು ಸಹ ಅಟ್ಲೀಸ್ಟ್ ಓಡಾಡ್ತಾರೆ ಬೈಕರ್ಸು ಮತ್ತೆ ಆ, ಚಿಕ್ಕಬಳ್ಳಾಪುರ ಆ ಕಡೆ ಹೋಗೋರೆಲ್ಲಾನು. ಸೊ ಅವರಿಗೆ ನೀವು ಒಂದ್ ಸ್ವಲ್ಪ ಹೆಚ್ಚಿನ ಇದು ಕೊಟ್ರೆ, ನಮ್ಮವ್ರಿಗೂ ಹೇಳಿದೀನಿ, ಆ, ಇದನ್ನೆಲ್ಲ ಹಾಕಿ ಅಂತ, ಸೈನ್ ಬೋರ್ಡ್ಸ್ ಹಾಕಿ, ಅಲ್ಲಲ್ಲಿ ಹಾಕಿ, ಟೋಲ್ ಹತ್ರ ಎಲ್ಲಾನು ಹಾಕಿ. ಸೊ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ಈ ಹಲ್- ಮಾವು ಮತ್ತು ಹಲಸಿನ ಮೇಳದ ಜೊತೆಗೆ ಅರೌಂಡ್ ಎಷ್ಟು ಜನ ರೈತರು, ಟೂ ಟ್ವೆಂಟಿ ಸ್ಟಾಲ್ಸ್ ಹಾಕಿದೀವಿ, but we are expecting more farmers to come. Kolar ಕಡೆಯಿಂದನೂ ಬರ್ತಾರೆ. ಅಂದ್ರೆ ಬೇರೆ ಬೇರೆ ಡೇಟ್ ಅಲ್ಲಿ ಮಾಡ್ತಾ ಇರೋದ್ರಿಂದ, ಸೊ they come. ಅವ್ರಿಗೆ ವ್ಯಾಪಾರ ಆದಷ್ಟು ಒಳ್ಳೇದು ಅಂತೇಳಿ ಬೇರೆ ಬೇರೆ ಕಡೆಯಿಂದನೂ ಬರ್ತಾರೆ. ರಾಮನಗರ ಕಡೆಯಿಂದ ಬರೋ ಚಾನ್ಸಸ್ ಇದೆ.
ಸೊ ನೆಕ್ಸ್ಟ್ ಇನ್ನೊಂದು ಸಸ್ಯ ಸಂತೆ ಅಂತ ಮಾಡ್ತಾ ಇದೀವಿ. ನಮ್ಮ ಹಾರ್ಟಿಕಲ್ಚರ್ ಅವರು ಕೆಲವು ಸ್ಯಾಪ್ಲಿಂಗ್ಸ್ ನ ಬೆಳೆಸಿರ್ತಾರೆ. ಅದನ್ನ ಗವರ್ಮೆಂಟ್ ಅಪ್ರೂವ್ಡ್ ರೇಟ್ ಅಲ್ಲಿ ನಾವು ಅವತ್ತು ಮಾರಾಟ ಮಾಡ್ತೀವಿ ಜನರಿಗೆ. ಅವ್ರು ಬಂದು ಆ ಸ್ಯಾಪ್ಲಿಂಗ್ಸ್ ನಾನು ತಗೋಬಹುದು. So that will be scientifically ಬೆಳೆದಿರುವಂತ saplings ಇರುತ್ತೆ. ಮತ್ತೆ ಅವ್ರಿಗೆ ಅದನ್ನ ಹೆಂಗ್ ಬೆಳೆಸ್ಬೇಕು ಅಂತ ಗೈಡೆನ್ಸ್ ಕೊಡ್ತೀವಿ ನಾವು. ಅಲ್ಲಿ ನಮ್ ಜನ ಇರ್ತಾರೆ, ಅದನ್ನ ಹೇಗ್ ಬೆಳೆಸ್ಬೇಕು ಅಂತ. ಸೊ ರೈತರಿಗೆ ಹೆಚ್ಚು ಈ ಗ್ರಾಮೀಣ ಮಟ್ಟದಲ್ಲಿ ಯಾವ ಪತ್ರಿಕೆಗಳು ಹೋಗುತ್ತೆ ಅಥವಾ ಲೋಕಲ್ ಕೇಬಲ್ ಏನಿರುತ್ತೆ ಅಲ್ಲಿ ಕೊಟ್ರೆ ಅಟ್ಲೀಸ್ಟ್ ರೈತರಿಗೆ ಅವರಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಇದರಲ್ಲಿ ರೇಟ್ ಅಲ್ಲಿ ಒಂದು ಅಡ್ವಾಂಟೇಜ್ ಅಂದ್ರೆ, ನಮ್ದು ಹಾಪ್ಕಾಮ್ಸ್ ರೇಟ್ ಏನಿದೆ ಅದಕ್ಕಿಂತ ಒಂದು ಅದಕ್ಕಿಂತ ಕಡಿಮೆ ರೇಟ್ ಅಲ್ಲಿ ಅಲ್ಲಿ ನಾವು ಡಿಸ್ಪ್ಲೇನೂ ಮಾಡಿರ್ತೀವಿ. ಹಾಪ್ಕಾಮ್ಸ್ ರೇಟ್ಗಿಂತ ಕಡಿಮೆ ರೇಟ್ ಅಲ್ಲಿ ನಾವು ಜನರಿಗೆ ಕೊಡ್ತಾ ಇರ್ತೀವಿ, ಓನ್ಲಿ ಫಾರ್ those days, ಆ ಮೂರ್ನಾಲ್ಕು ದಿನ ಅಷ್ಟೇನೆ. ಸೊ ಆ ದಿನದಲ್ಲಿ ಅವರು ಬಂದು ಅದನ್ನ ಖರೀದಿ ಮಾಡ್ಬೋದು. So I need your cooperation. ನಮ್ಮ ರೈತರಿಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗೋಂಗೆ ತಾವು ಪಬ್ಲಿಸಿಟಿ ಕೊಡ್ಬೇಕು ಅಂತ ತಮ್ಮೆಲ್ಲರನ್ನು.
ಎಷ್ಟು ದಿವಸ ಮೇಡಮ್ ಮಾವು?
ತರ್ಟೀನ್ತ್ ಇಂದ ಫಿಫ್ಟೀನ್ತ್ ವರೆಗೂ.
ಮೇಡಮ್, ಸ್ಟಾಲ್ ಹಾಕೋಕೆ ಅಲ್ಲಿ ಎಷ್ಟು ಜನ ಈಗಾಗಲೇ ರೈತರು ನಮೂದಿಸಿದ್ದಾರೆ?
ಆ ವೆನ್ಯೂ ಬಂದ್ಬಿಟ್ಟು ನಂದಿ ಉಪಚಾರ ಎದುರುಗಡೆ ಒಂದು ವೇಕೆಂಟ್ ಪ್ಲೇಸ್ ಇದೆ ಅಲ್ಲಿ. ಇದು ಮಳೆ ಬಂದ್ರೆ ಏನು ಮಾಡ್ತಾರೆ?
ಇದು full tent ಹೊಡ್ತೀವಿ.
Tent. So it is all covered.
ಏನು Protected ಮಾಡಿ.
So ಮಳೆಯಿಂದ ಪ್ರೊಟೆಕ್ಷನ್ ಇದೆ. ಸೊ ಅದು ನಿತೀಶ್ ಎಸ್ಟೇಟ್ ಅಂತ ಅದ್ರ ಹೆಸರು ಅಂತ ಹೇಳಿದ್ದಾರೆ. ಸೊ ಅಪೋಸಿಟ್ ಟು that ಆ ವೇಕೆಂಟ್ ಇದ್ರಲ್ಲಿ ನಾವು ಮಾಡ್ತಾ ಇದ್ದೀವಿ. ಹೇಳಿ.
ಸಾಂಪ್ರದಾಯಿಕವಾಗಿ ಎಷ್ಟು?
ಈ ಈ ವರ್ಷ ಒಂದು ಸ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಮೆಟ್ರಿಕ್ ಟನ್ವರೆಗೂ ನಾವು ಎಕ್ಸ್ಪೆಕ್ಟೇಷನ್ ಇತ್ತು ಈ ವರ್ಷ. ಅಷ್ಟು ಈ ವರ್ಷಕ್ಕೆ ನಮ್ಮದು ಪ್ರೊಡಕ್ಷನ್ ಇದೆ.
ಈಗಾಗಲೇ ಏನಂತಂದ್ರೆ ಮೇಡಮ್, ಈಗ ಈ ವರ್ಷ ಮಾವಿನ ಬೆಳೆ ಬೆ- ಬೆಲೆ ಆ, ಅಂದ್ರೆ ತೂ ಕಡಿಮೆ, ಅತ್ಯಂತ ಕಡಿಮೆ ಆಗಿದೆ. ಅದರಲ್ಲಿ ಇಲ್ಲಿ ಯಾವ ರೀತಿ ಮ್ಯಾನೇಜ್ ಮಾಡೋಂಥದ್ದು ಮೇಡಮ್? ಈಗಾಗಲೇ ಬೇರೆ ನೀವು ಈಗ ನಿಮ್ಮ ಪ್ರದರ್ಶನದಲ್ಲಿ ತಗೊಂಡ್ರೆ ಎಷ್ಟಿದು ನಿಮ್ದೇನು ಅಪ್ಕಾಮ್ಸ್ ರೇಟು ಜಾಸ್ತಿ ಇರುತ್ತೆ, ಔಟ್ ಸೈಡ್ ಕಡಿಮೆ ಇರುತ್ತೆ ಮೇಡಮ್.
ಅಲ್ಲ, ಅದೇನಾಗಿದೆ ಅಂದ್ರೆ, ಒಂದು ರೀಸನ್ ಯಾವ ಬೆಲೆ ಕಡಿಮೆ ಆಗಿದೆ, ಇದು ರೇಟ್ ಕಡಿಮೆ ಆಗಿದೆ ಅಂತ ಹೇಳಿದ್ರಿ ಕೆಲವು ಇದಕ್ಕೆ ಸ್ಪೀಶೀಸ್ಗೆ. That is only for two things. ಒಂದು ತೋತಾಪುರಿ ಮತ್ತು ಇನ್ನೊಂದು ಬಾದಾಮಿ.
ತೋತಾಪುರಿ.
ತೋತಾಪುರಿ ಅಂಡ್ ಬಾದಾಮಿ ಬ್ರೀಡ್ಸ್ ಮಾತ್ರ. ಅದು ಯಾಕೆಂದ್ರೆ ಅದು ಪಲ್ಪ್ ತೆಗೆದ್ಬಿಟ್ಟು ಅದು ಟೂ ಇಯರ್ಸ್ ವರೆಗೂ ನಾವು ಅದನ್ನ ಪ್ರಿಸರ್ವ್ ಮಾಡ್ಬೋದು. ಸೊ ಲಾಸ್ಟ್ ಇಯರ್ ಮತ್ತೆ ಅದಕ್ಕೆ ಲಾಸ್ಟ್ ಇಯರ್ ತೆಗೆದಂತ ಪಲ್ಪ್ ಇನ್ನೂ ನಾವು ಎಕ್ಸ್ಪೋರ್ಟ್ ಮಾಡಕ್ ಆಗಿಲ್ಲ. ಸೊ ಇನ್ನೂ ಹಂಗೆ ಇದೆ. ಸೊ ಮಾರ್ಕೆಟ್ ಸ್ವಲ್ಪ ಕಡಿಮೆ ಇದೆ. ಅದು ಬಿಟ್ರೆ ಬೇರೆ ಯಾವುದೇ ಇದ್ರಲ್ಲೂ ರೇಟ್ ಕಡಿಮೆ ಆಗಿಲ್ಲ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.